ಜಾತಿ ಜನಗಣತಿಯಲ್ಲಿ bbmp ಬೃಹತ್ ಕಳ್ಳಾಟ ಆಡಿತ್ತು. ಸುದ್ದಿ ಪ್ರಸಾರವಾಗಿ ಇಪ್ಪತ್ನಾಲ್ಕು ಗಂಟೆ ಕಳೆದ್ರೂ ಕೂಡ ಈ ಇಲಾಖೆಯ ಸಚಿವರು, ಸಮಾಜ ಕಲ್ಯಾಣ ಇಲಾಖೆ ಸಚಿವರು ಎಚ್ ಸಿ ಮಹದೇವಪ್ಪನವರೇ, ಎಲ್ಲಿದ್ದೀರಿ ನೀವು? ನಿಮ್ಮ ಇಲಾಖೆ ಜಾತಿ ಜನಗಣತಿ ಮಾಡ್ತಾ ಇದೆ. ಜಾತಿ ಜನಗಣತಿಯಲ್ಲಿ ಇಷ್ಟೆಲ್ಲ ಕಳ್ಳಾಟ ಮಾಡ್ತಾ ಇದ್ದಾರೆ. ನೀವಿದನ್ನ ನೋಡ್ಬೇಕಲ್ಲ, ನೀವು ಇದನ್ನ ಕಣ್ಣಿಡ್ಬೇಕಲ್ಲ. ಈಗ ಡ್ಯಾಮೇಜ್ ಆದ್ರೆ ನಿಮ್ಮ ಇಲಾಖೆಗಲ್ವಾ? ಇಪ್ಪತ್ನಾಲ್ಕು ಗಂಟೆ ಆಗಿದೆ ಸುದ್ದಿ ಪ್ರಸಾರ ಆಗಿ ಜನ ರೊಚ್ಚಿಗೆದ್ದಿದ್ದಾರೆ. ಸಚಿವರು ಮಾತ್ರ ಗಾಢ ಮೌನದಲ್ಲಿದ್ದಾರೆ. ಯಾಕೆ ಉತ್ತರ ಕೊಡಬೇಕಲ್ಲ ನೀವು ಸಚಿವರೇ? ಸಚಿವರ ಗಾಢ ಮೌನ ಯಾಕೆ republic kannada ಬಯಲು ಮಾಡಿತ್ತು ನೋಡಿ. ಎಚ್ ಸಿ ಮಹದೇವಪ್ಪನವರೇ ಮನೆಗೆ ಹೋಗ್ತಾರೆ, ಯಾರು ಇಲ್ಲದೆ ಅಥವಾ ಅವರು ಮನೆಯಲ್ಲಿ ಯಾರು ಇಲ್ಲ ಅಂತ ಹೇಳಿದ್ರು ಓಕೆ, ಮನೆಯಲ್ಲೆಲ್ಲ ಇದ್ದು ಅವ್ರ ಜೊತೆಲಿ ಕಮ್ಯುನಿಕೇಶನ್ ಮಾಡದೆ ಚೀಟಿ ಅಂಟಿಸಿ ಬರ್ತಾರೆ, ಸ್ಟಿಕ್ಕರ್ ಅಂಟಿಸಿ ಬರ್ತಾರೆ. ಹೀಗೆಲ್ಲ ಇದ್ದಾಗ ಇದರಿಂದ ಏನು ಕ್ವಾಲಿಟಿ ಜನಗಣತಿ ಮಾಡ್ಲಿಕ್ಕೆ ಸಾಧ್ಯ ನೀವು? ಇದೆಲ್ಲ ನಾವು ಪ್ರಶ್ನೆ ಮಾಡಿದ್ದೀವಿ. ಸಮಾಜ ಕಲ್ಯಾಣ ಇಲಾಖೆ ಸಚಿವರು, ನಿಮ್ಮದೇ ಇಲಾಖೆಯ ಸರ್ವೆ, ನೀವು ಇದಕ್ಕೆ ಉತ್ತರ ಕೊಡಬೇಕಲ್ವಾ? ಯಾವ ಪುರುಷಾರ್ಥಕ್ಕೆ ಹಾಗಾದ್ರೆ ಈ ಸರ್ವೆ, ಈ ಜನಗಣತಿ, ಯಾವ ಪುರುಷಾರ್ಥಕ್ಕೆ ನೀವು ಪರಿಶಿಷ್ಟ ಜಾತಿ ಗಣತಿ ಮಾಡ್ತಾ ಇದ್ದೀರಿ? ಗಣತಿ ಸರ್ವೆಯಲ್ಲಿ ಕಳ್ಳಾಟದಿಂದಾಗಿ ಅನ್ಯಾಯ ಆಗೋದಿಲ್ಲ ಪರಿಶಿಷ್ಟ ಜಾತಿ ಪಂಗಡದವರಿಗೆ? ದಲಿತರ ಜನಸಂಖ್ಯೆ ಎಷ್ಟಿದೆ ಅನ್ನೋದು ನಿಮಗೆ ಪಕ್ಕಾ ಮಾಹಿತಿ ಸಿಗುತ್ತಾ? ಹೇಗೆ ಸಿಗುತ್ತೆ ನಿಮಗೆ ಈ ರೀತಿ ಕಳ್ಳಾಟ ಮಾಡಿದ್ರೆ? ಕೋಟಿ ಕೋಟಿ ಖರ್ಚು ಮಾಡಿದ್ರಿ, ಯಾರ ದುಡ್ಡದು? ನಾವು ತೆರಿಗೆ ಕಟ್ಟಿದಂಥ ದುಡ್ಡು. ನಮ್ಮ ದುಡ್ಡಿನಲ್ಲಿ ಈಗ ನಮ್ಮ ಜನಸಂಖ್ಯೆ ಎಷ್ಟಿದೆ ಅನ್ನೋದನ್ನ ನೀವು ತಿಳಿಯೋದಕ್ಕೆ ಹೊರಟಿದ್ದೀರಿ. ತಿಳಿಬೇಕು, ಹೌದು, ನಮ್ಗೆ ಅನುಕೂಲ ಆಗಬೇಕು, ಯೋಜನೆಗಳು ತಲುಪಬೇಕು, ಸಮಾಜದ ಕಟ್ಟ ಕಡೆಯ ವ್ಯಕ್ತಿ ಕೂಡ ಈ ಸರ್ಕಾರದ ಯೋಜನೆಗಳು, ಸ್ಕೀಮ್ಗಳು ಆತನಿಗೆ ತಲುಪಬೇಕು. ಆದರೆ ನೀವು ಹೀಗೆ ಸರ್ವೆ ಮಾಡಿದರೆ ಅಥವಾ ಹೀಗೆ ಜನಗಣತಿ ಮಾಡಿದರೆ ಆತನವರೆಗೂ ನೀವು ಹೇಗೆ ತಲುಪ್ತೀರಿ? ದಲಿತರನ್ನ ಕಡೆಗಣಿಸ್ತಾ ಇದೆಯಾ ಹಾಗಾದ್ರೆ ಈ ಸರ್ಕಾರ? ಅಹಿಂದ ನಾಯಕರು ಮಾನ್ಯ ಸಿದ್ದರಾಮಯ್ಯನವರು ಅಲ್ಪಸಂಖ್ಯಾತ ಹಿಂದುಳಿದ ವರ್ಗ ದಲಿತ ಅಂಥೇಳಿ ಹಣೆಪಟ್ಟಿ ಕಟ್ಕೊಂಡಂತ ಸಿದ್ದರಾಮಯ್ಯನವರು, ಅವರ ಉದ್ಧಾರಕ್ಕೋಸ್ಕರ ನಾನು ಜನ್ಮ ತಾಳಿದ್ದೀನಿ ಅಂತೇಳಿ ಹೇಳುವಂಥ ಸಿದ್ದರಾಮಯ್ಯನವರಿಗೆ ಇದೆಲ್ಲ ಕಾಣಿಸ್ತಾ ಇಲ್ವಾ? ಹಾಗಾದ್ರೆ ಸರ್ಕಾರದಿಂದ ಬೇಕಾಬಿಟ್ಟಿ ಜಾತಿ ಜನಗಣತಿ ಮಾಡ್ತಾ ಇದ್ದೀರಲ್ಲ, ಇದರಿಂದ ಏನು ಪ್ರಯೋಜನ, ಏನು ಮಾಡೋದಕ್ಕೆ ಹೊರಟಿದ್ದೀರಿ? ನಿಮ್ಮ ಮೂಲ ಉದ್ದೇಶ ಇದರಲ್ಲಿ ಸಾಕಾರ ಆಗುತ್ತಾ? ಮುಖ್ಯಮಂತ್ರಿಗಳೇ, ಜಾತಿ ಜನಗಣತಿಯಲ್ಲಿ bbmp ಬೃಹತ್ ಕಳ್ಳಾಟ ಆಡಿತ್ತು. ಸುದ್ದಿ ಪ್ರಸಾರವಾಗಿ ಇಪ್ಪತ್ನಾಲ್ಕು ಗಂಟೆ ಕಳೆದ್ರೂ ಕೂಡ ಈ ಇಲಾಖೆಯ ಸಚಿವರು, ಸಮಾಜ ಕಲ್ಯಾಣ ಇಲಾಖೆ ಸಚಿವರು ಎಚ್ ಸಿ ಮಹದೇವಪ್ಪನವರೇ, ಎಲ್ಲಿದ್ದೀರಿ ನೀವು? ನಿಮ್ಮ ಇಲಾಖೆ ಜಾತಿ ಜನಗಣತಿ ಮಾಡ್ತಾ ಇದೆ. ಜಾತಿ ಜನಗಣತಿಯಲ್ಲಿ ಇಷ್ಟೆಲ್ಲ ಕಳ್ಳಾಟ ಮಾಡ್ತಾ ಇದ್ದಾರೆ. ನೀವಿದನ್ನ ನೋಡ್ಬೇಕಲ್ಲ, ನೀವು ಇದನ್ನ ಕಣ್ಣಿಡ್ಬೇಕಲ್ಲ. ಈಗ ಡ್ಯಾಮೇಜ್ ಆದ್ರೆ ನಿಮ್ಮ ಇಲಾಖೆಗಲ್ವಾ? ಇಪ್ಪತ್ನಾಲ್ಕು ಗಂಟೆ ಆಗಿದೆ ಸುದ್ದಿ ಪ್ರಸಾರ ಆಗಿ ಜನ ರೊಚ್ಚಿಗೆದ್ದಿದ್ದಾರೆ. ಸಚಿವರು ಮಾತ್ರ ಗಾಢ ಮೌನದಲ್ಲಿದ್ದಾರೆ.
ಯಾಕೆ ಉತ್ತರ ಕೊಡಬೇಕಲ್ಲ ನೀವು ಸಚಿವರೇ? ಸಚಿವರ ಗಾಢ ಮೌನ ಯಾಕೆ republic kannada ಬಯಲು ಮಾಡಿತ್ತು ನೋಡಿ. ಎಚ್ ಸಿ ಮಹದೇವಪ್ಪನವರೇ ಮನೆಗೆ ಹೋಗ್ತಾರೆ ಯಾರು ಇಲ್ಲದೆ, ಅಥವಾ ಅವರು ಮನೆಯಲ್ಲಿ ಯಾರು ಇಲ್ಲ ಅಂತ ಹೇಳಿದ್ರು ಓಕೆ, ಮನೆಯಲ್ಲೆಲ್ಲ ಇದ್ದು ಅವ್ರ ಜೊತೆಲಿ ಕಮ್ಯುನಿಕೇಶನ್ ಮಾಡದೆ ಚೀಟಿ ಅಂಟಿಸಿ ಬರ್ತಾರೆ, ಸ್ಟಿಕ್ಕರ್ ಅಂಟಿಸಿ ಬರ್ತಾರೆ. ಹೀಗೆಲ್ಲ ಇದ್ದಾಗ ಇದರಿಂದ ಏನು ಕ್ವಾಲಿಟಿ ಜನಗಣತಿ ಮಾಡ್ಲಿಕ್ಕೆ ಸಾಧ್ಯ ನೀವು? ಇದೆಲ್ಲ ನಾವು ಪ್ರಶ್ನೆ ಮಾಡಿದ್ದೀವಿ. ಸಮಾಜ ಕಲ್ಯಾಣ ಇಲಾಖೆ ಸಚಿವರು, ನಿಮ್ಮದೇ ಇಲಾಖೆಯ ಸರ್ವೆ, ನೀವು ಇದಕ್ಕೆ ಉತ್ತರ ಕೊಡಬೇಕಲ್ವಾ? ಯಾವ ಪುರುಷಾರ್ಥಕ್ಕೆ ಹಾಗಾದ್ರೆ ಈ ಸರ್ವೆ, ಈ ಜನಗಣತಿ, ಯಾವ ಪುರುಷಾರ್ಥಕ್ಕೆ ನೀವು ಪರಿಶಿಷ್ಟ ಜಾತಿ ಗಣತಿ ಮಾಡ್ತಾ ಇದ್ದೀರಿ? ಗಣತಿ ಸರ್ವೆಯಲ್ಲಿ ಕಳ್ಳಾಟದಿಂದಾಗಿ ಅನ್ಯಾಯ ಆಗೋದಿಲ್ಲ ಪರಿಶಿಷ್ಟ ಜಾತಿ ಪಂಗಡದವರಿಗೆ? ದಲಿತರ ಜನಸಂಖ್ಯೆ ಎಷ್ಟಿದೆ ಅನ್ನೋದು ನಿಮಗೆ ಪಕ್ಕಾ ಮಾಹಿತಿ ಸಿಗುತ್ತಾ? ಹೇಗೆ ಸಿಗುತ್ತೆ ನಿಮಗೆ ಈ ರೀತಿ ಕಳ್ಳಾಟ ಮಾಡಿದ್ರೆ? ಕೋಟಿ ಕೋಟಿ ಖರ್ಚು ಮಾಡಿದ್ರಿ, ಯಾರ ದುಡ್ಡದು? ನಾವು ತೆರಿಗೆ ಕಟ್ಟಿದಂಥ ದುಡ್ಡು. ನಮ್ಮ ದುಡ್ಡಿನಲ್ಲಿ ಈಗ ನಮ್ಮ ಜನಸಂಖ್ಯೆ ಎಷ್ಟಿದೆ ಅನ್ನೋದನ್ನ ನೀವು ತಿಳಿಯೋದಕ್ಕೆ ಹೊರಟಿದ್ದೀರಿ. ತಿಳಿಬೇಕು, ಹೌದು, ನಮ್ಗೆ ಅನುಕೂಲ ಆಗಬೇಕು, ಯೋಜನೆಗಳು ತಲುಪಬೇಕು, ಸಮಾಜದ ಕಟ್ಟ ಕಡೆಯ ವ್ಯಕ್ತಿ ಕೂಡ ಈ ಸರ್ಕಾರದ ಯೋಜನೆಗಳು, ಸ್ಕೀಮ್ಗಳು ಆತನಿಗೆ ತಲುಪಬೇಕು. ಆದರೆ ನೀವು ಹೀಗೆ ಸರ್ವೆ ಮಾಡಿದರೆ ಅಥವಾ ಹೀಗೆ ಜನಗಣತಿ ಮಾಡಿದರೆ ಆತನವರೆಗೂ ನೀವು ಹೇಗೆ ತಲುಪ್ತೀರಿ? ದಲಿತರನ್ನ ಕಡೆಗಣಿಸ್ತಾ ಇದೆಯಾ ಹಾಗಾದ್ರೆ ಈ ಸರ್ಕಾರ? ಅಹಿಂದ ನಾಯಕರು ಮಾನ್ಯ ಸಿದ್ದರಾಮಯ್ಯನವರು ಅಲ್ಪಸಂಖ್ಯಾತ ಹಿಂದುಳಿದ ವರ್ಗ ದಲಿತ ಅಂಥೇಳಿ ಹಣೆಪಟ್ಟಿ ಕಟ್ಕೊಂಡಂತ ಸಿದ್ದರಾಮಯ್ಯನವರು, ಅವರ ಉದ್ಧಾರಕ್ಕೋಸ್ಕರ ನಾನು ಜನ್ಮ ತಾಳಿದ್ದೀನಿ ಅಂತೇಳಿ ಹೇಳುವಂಥ ಸಿದ್ದರಾಮಯ್ಯನವರಿಗೆ ಇದೆಲ್ಲ ಕಾಣಿಸ್ತಾ ಇಲ್ವಾ? ಹಾಗಾದ್ರೆ ಸರ್ಕಾರದಿಂದ ಬೇಕಾಬಿಟ್ಟಿ ಜಾತಿ ಜನಗಣತಿ ಮಾಡ್ತಾ ಇದ್ದೀರಲ್ಲ, ಇದರಿಂದ ಏನು ಪ್ರಯೋಜನ, ಏನು ಮಾಡೋದಕ್ಕೆ ಹೊರಟಿದ್ದೀರಿ? ನಿಮ್ಮ ಮೂಲ ಉದ್ದೇಶ ಇದರಲ್ಲಿ ಸಾಕಾರ ಆಗುತ್ತಾ? ಮುಖ್ಯಮಂತ್ರಿಗಳೇ, ಜಾತಿ ಜನಗಣತಿಯಲ್ಲಿ bbmp ಬೃಹತ್ ಕಳ್ಳಾಟ ಆಡಿತ್ತು. ಸುದ್ದಿ ಪ್ರಸಾರವಾಗಿ ಇಪ್ಪತ್ನಾಲ್ಕು ಗಂಟೆ ಕಳೆದ್ರೂ ಕೂಡ ಈ ಇಲಾಖೆಯ ಸಚಿವರು, ಸಮಾಜ ಕಲ್ಯಾಣ ಇಲಾಖೆ ಸಚಿವರು ಎಚ್ ಸಿ ಮಹದೇವಪ್ಪನವರೇ, ಎಲ್ಲಿದ್ದೀರಿ ನೀವು? ನಿಮ್ಮ ಇಲಾಖೆ ಜಾತಿ ಜನಗಣತಿ ಮಾಡ್ತಾ ಇದೆ. ಜಾತಿ ಜನಗಣತಿಯಲ್ಲಿ ಇಷ್ಟೆಲ್ಲ ಕಳ್ಳಾಟ ಮಾಡ್ತಾ ಇದ್ದಾರೆ. ನೀವಿದನ್ನ ನೋಡ್ಬೇಕಲ್ಲ, ನೀವು ಇದನ್ನ ಕಣ್ಣಿಡ್ಬೇಕಲ್ಲ. ಈಗ ಡ್ಯಾಮೇಜ್ ಆದ್ರೆ ನಿಮ್ಮ ಇಲಾಖೆಗಲ್ವಾ? ಇಪ್ಪತ್ನಾಲ್ಕು ಗಂಟೆ ಆಗಿದೆ ಸುದ್ದಿ ಪ್ರಸಾರ ಆಗಿ ಜನ ರೊಚ್ಚಿಗೆದ್ದಿದ್ದಾರೆ. ಸಚಿವರು ಮಾತ್ರ ಗಾಢ ಮೌನದಲ್ಲಿದ್ದಾರೆ. ಯಾಕೆ ಉತ್ತರ ಕೊಡಬೇಕಲ್ಲ ನೀವು ಸಚಿವರೇ? ಸಚಿವರ ಗಾಢ ಮೌನ ಯಾಕೆ republic kannada ಬಯಲು ಮಾಡಿತ್ತು ನೋಡಿ. ಎಚ್ ಸಿ ಮಹದೇವಪ್ಪನವರೇ ಮನೆಗೆ ಹೋಗ್ತಾರೆ ಯಾರು ಇಲ್ಲದೆ, ಅಥವಾ ಅವರು ಮನೆಯಲ್ಲಿ ಯಾರು ಇಲ್ಲ ಅಂತ ಹೇಳಿದ್ರು ಓಕೆ, ಮನೆಯಲ್ಲೆಲ್ಲ ಇದ್ದು ಅವ್ರ ಜೊತೆಲಿ ಕಮ್ಯುನಿಕೇಶನ್ ಮಾಡದೆ ಚೀಟಿ ಅಂಟಿಸಿ ಬರ್ತಾರೆ, ಸ್ಟಿಕ್ಕರ್ ಅಂಟಿಸಿ ಬರ್ತಾರೆ. ಹೀಗೆಲ್ಲ ಇದ್ದಾಗ ಇದರಿಂದ ಏನು ಕ್ವಾಲಿಟಿ ಜನಗಣತಿ ಮಾಡ್ಲಿಕ್ಕೆ ಸಾಧ್ಯ ನೀವು? ಇದೆಲ್ಲ ನಾವು ಪ್ರಶ್ನೆ ಮಾಡಿದ್ದೀವಿ. ಸಮಾಜ ಕಲ್ಯಾಣ ಇಲಾಖೆ ಸಚಿವರು, ನಿಮ್ಮದೇ ಇಲಾಖೆಯ ಸರ್ವೆ, ನೀವು ಇದಕ್ಕೆ ಉತ್ತರ ಕೊಡಬೇಕಲ್ವಾ? ಯಾವ ಪುರುಷಾರ್ಥಕ್ಕೆ ಹಾಗಾದ್ರೆ ಈ ಸರ್ವೆ, ಈ ಜನಗಣತಿ, ಯಾವ ಪುರುಷಾರ್ಥಕ್ಕೆ ನೀವು ಪರಿಶಿಷ್ಟ ಜಾತಿ ಗಣತಿ ಮಾಡ್ತಾ ಇದ್ದೀರಿ? ಗಣತಿ ಸರ್ವೆಯಲ್ಲಿ ಕಳ್ಳಾಟದಿಂದಾಗಿ ಅನ್ಯಾಯ ಆಗೋದಿಲ್ಲ ಪರಿಶಿಷ್ಟ ಜಾತಿ ಪಂಗಡದವರಿಗೆ. ದಲಿತರ ಜನಸಂಖ್ಯೆ ಎಷ್ಟಿದೆ ಅನ್ನೋದು ನಿಮಗೆ ಪಕ್ಕಾ ಮಾಹಿತಿ ಸಿಗುತ್ತಾ? ಹೇಗೆ ಸಿಗುತ್ತೆ ನಿಮಗೆ ಈ ರೀತಿ ಕಳ್ಳಾಟ ಮಾಡಿದ್ರೆ? ಕೋಟಿ ಕೋಟಿ ಖರ್ಚು ಮಾಡಿದ್ರಿ, ಯಾರ ದುಡ್ಡದು? ನಾವು ತೆರಿಗೆ ಕಟ್ಟಿದಂಥ ದುಡ್ಡು. ನಮ್ಮ ದುಡ್ಡಿನಲ್ಲಿ ಈಗ ನಮ್ಮ ಜನಸಂಖ್ಯೆ ಎಷ್ಟಿದೆ ಅನ್ನೋದನ್ನ ನೀವು ತಿಳಿಯೋದಕ್ಕೆ ಹೊರಟಿದ್ದೀರಿ. ತಿಳಿಬೇಕು, ಹೌದು, ನಮ್ಗೆ ಅನುಕೂಲ ಆಗಬೇಕು, ಯೋಜನೆಗಳು ತಲುಪಬೇಕು. ಸಮಾಜದ ಕಟ್ಟ ಕಡೆಯ ವ್ಯಕ್ತಿ ಕೂಡ ಈ ಸರ್ಕಾರದ ಯೋಜನೆಗಳು, ಸ್ಕೀಮ್ಗಳು ಆತನಿಗೆ ತಲುಪಬೇಕು. ಆದರೆ ನೀವು ಹೀಗೆ ಸರ್ವೆ ಮಾಡಿದ್ರೆ ಅಥವಾ ಹೀಗೆ ಜನಗಣತಿ ಮಾಡಿದ್ರೆ ಆತನವರೆಗೂ ನೀವು ಹೇಗೆ ತಲುಪ್ತೀರಿ? ದಲಿತರನ್ನ ಕಡೆಗಣಿಸ್ತಾ ಇದೆಯಾ ಹಾಗಾದ್ರೆ ಈ ಸರ್ಕಾರ? ಅಹಿಂದ ನಾಯಕರು ಮಾನ್ಯ ಸಿದ್ದರಾಮಯ್ಯನವರು ಅಲ್ಪಸಂಖ್ಯಾತ ಹಿಂದುಳಿದ ವರ್ಗ ದಲಿತ ಅಂಥೇಳಿ ಹಣೆಪಟ್ಟಿ ಕಟ್ಕೊಂಡಂತ ಸಿದ್ದರಾಮಯ್ಯನವರು, ಅವರ ಉದ್ಧಾರಕ್ಕೋಸ್ಕರ ನಾನು ಜನ್ಮ ತಾಳಿದ್ದೀನಿ ಅಂತೇಳಿ ಹೇಳುವಂಥ ಸಿದ್ದರಾಮಯ್ಯನವರಿಗೆ ಇದೆಲ್ಲ ಕಾಣಿಸ್ತಾ ಇಲ್ವಾ? ಹಾಗಾದ್ರೆ ಸರ್ಕಾರದಿಂದ ಬೇಕಾಬಿಟ್ಟಿ ಜಾತಿ ಜನಗಣತಿ ಮಾಡ್ತಾ ಇದ್ದೀರಲ್ಲ, ಇದರಿಂದ ಏನು ಪ್ರಯೋಜನ, ಏನು ಮಾಡೋದಕ್ಕೆ ಹೊರಟಿದ್ದೀರಿ? ನಿಮ್ಮ ಮೂಲ ಉದ್ದೇಶ ಇದರಲ್ಲಿ ಸಾಕಾರ ಆಗುತ್ತಾ? ಮುಖ್ಯಮಂತ್ರಿಗಳೇ, ಜಾತಿ ಜನಗಣತಿಯಲ್ಲಿ bbmp ಬೃಹತ್ ಕಳ್ಳಾಟ ಆಡಿತ್ತು. ಸುದ್ದಿ ಪ್ರಸಾರವಾಗಿ ಇಪ್ಪತ್ನಾಲ್ಕು ಗಂಟೆ ಕಳೆದ್ರೂ ಕೂಡ ಈ ಇಲಾಖೆಯ ಸಚಿವರು, ಸಮಾಜ ಕಲ್ಯಾಣ ಇಲಾಖೆ ಸಚಿವರು ಎಚ್ ಸಿ ಮಹದೇವಪ್ಪನವರೇ, ಎಲ್ಲಿದ್ದೀರಿ ನೀವು? ನಿಮ್ಮ ಇಲಾಖೆ ಜಾತಿ ಜನಗಣತಿ ಮಾಡ್ತಾ ಇದೆ. ಜಾತಿ ಜನಗಣತಿಯಲ್ಲಿ ಇಷ್ಟೆಲ್ಲ ಕಳ್ಳಾಟ ಮಾಡ್ತಾ ಇದ್ದಾರೆ. ನೀವಿದನ್ನ ನೋಡ್ಬೇಕಲ್ಲ, ನೀವು ಇದನ್ನ ಕಣ್ಣಿಡ್ಬೇಕಲ್ಲ. ಈಗ ಡ್ಯಾಮೇಜ್ ಆದ್ರೆ ನಿಮ್ಮ ಇಲಾಖೆಗಲ್ವಾ? ಇಪ್ಪತ್ನಾಲ್ಕು ಗಂಟೆ ಆಗಿದೆ ಸುದ್ದಿ ಪ್ರಸಾರ ಆಗಿ ಜನ ರೊಚ್ಚಿಗೆದ್ದಿದ್ದಾರೆ. ಸಚಿವರು ಮಾತ್ರ ಗಾಢ ಮೌನದಲ್ಲಿದ್ದಾರೆ. ಯಾಕೆ ಉತ್ತರ ಕೊಡಬೇಕಲ್ಲ ನೀವು ಸಚಿವರೇ? ಸಚಿವರ ಗಾಢ ಮೌನ ಯಾಕೆ republic kannada ಬಯಲು ಮಾಡಿತ್ತು ನೋಡಿ. ಎಚ್ ಸಿ ಮಹದೇವಪ್ಪನವರೇ ಮನೆಗೆ ಹೋಗ್ತಾರೆ, ಯಾರು ಇಲ್ಲದೆ ಅಥವಾ ಅವರು ಮನೆಯಲ್ಲಿ ಯಾರು ಇಲ್ಲ ಅಂತ ಹೇಳಿದ್ರು ಓಕೆ, ಮನೆಯಲ್ಲೆಲ್ಲ ಇದ್ದು ಅವ್ರ ಜೊತೆಲಿ ಕಮ್ಯುನಿಕೇಶನ್ ಮಾಡದೆ ಚೀಟಿ ಅಂಟಿಸಿ ಬರ್ತಾರೆ, ಸ್ಟಿಕ್ಕರ್ ಅಂಟಿಸಿ ಬರ್ತಾರೆ. ಹೀಗೆಲ್ಲ ಇದ್ದಾಗ ಇದರಿಂದ ಏನು ಕ್ವಾಲಿಟಿ ಜನಗಣತಿ ಮಾಡ್ಲಿಕ್ಕೆ ಸಾಧ್ಯ ನೀವು? ಇದೆಲ್ಲ ನಾವು ಪ್ರಶ್ನೆ ಮಾಡಿದ್ದೀವಿ. ಸಮಾಜ ಕಲ್ಯಾಣ ಇಲಾಖೆ ಸಚಿವರು, ನಿಮ್ಮದೇ ಇಲಾಖೆಯ ಸರ್ವೆ, ನೀವು ಇದಕ್ಕೆ ಉತ್ತರ ಕೊಡಬೇಕಲ್ವಾ? ಯಾವ ಪುರುಷಾರ್ಥಕ್ಕೆ ಹಾಗಾದ್ರೆ ಈ ಸರ್ವೆ, ಈ ಜನಗಣತಿ? ಯಾವ ಪುರುಷಾರ್ಥಕ್ಕೆ ನೀವು ಪರಿಶಿಷ್ಟ ಜಾತಿ ಗಣತಿ ಮಾಡ್ತಾ ಇದ್ದೀರಿ? ಗಣತಿ ಸರ್ವೆಯಲ್ಲಿ ಕಳ್ಳಾಟದಿಂದಾಗಿ ಅನ್ಯಾಯ ಆಗೋದಿಲ್ಲ ಪರಿಶಿಷ್ಟ ಜಾತಿ ಪಂಗಡದವರಿಗೆ. ದಲಿತರ ಜನಸಂಖ್ಯೆ ಎಷ್ಟಿದೆ ಅನ್ನೋದು ನಿಮಗೆ ಪಕ್ಕಾ ಮಾಹಿತಿ ಸಿಗುತ್ತಾ? ಹೇಗೆ ಸಿಗುತ್ತೆ ನಿಮಗೆ ಈ ರೀತಿ ಕಳ್ಳಾಟ ಮಾಡಿದ್ರೆ? ಕೋಟಿ ಕೋಟಿ ಖರ್ಚು ಮಾಡಿದ್ರಿ, ಯಾರ ದುಡ್ಡದು? ನಾವು ತೆರಿಗೆ ಕಟ್ಟಿದಂಥ ದುಡ್ಡು. ನಮ್ಮ ದುಡ್ಡಿನಲ್ಲಿ ಈಗ ನಮ್ಮ ಜನಸಂಖ್ಯೆ ಎಷ್ಟಿದೆ ಅನ್ನೋದನ್ನ ನೀವು ತಿಳಿಯೋದಕ್ಕೆ ಹೊರಟಿದ್ದೀರಿ. ತಿಳಿಬೇಕು, ಹೌದು, ನಮ್ಗೆ ಅನುಕೂಲ ಆಗಬೇಕು, ಯೋಜನೆಗಳು ತಲುಪಬೇಕು. ಸಮಾಜದ ಕಟ್ಟ ಕಡೆಯ ವ್ಯಕ್ತಿ ಕೂಡ ಈ ಸರ್ಕಾರದ ಯೋಜನೆಗಳು, ಸ್ಕೀಮ್ಗಳು ಆತನಿಗೆ ತಲುಪಬೇಕು. ಆದರೆ ನೀವು ಹೀಗೆ ಸರ್ವೆ ಮಾಡಿದ್ರೆ ಅಥವಾ ಹೀಗೆ ಜನಗಣತಿ ಮಾಡಿದ್ರೆ ಆತನವರೆಗೂ ನೀವು ಹೇಗೆ ತಲುಪ್ತೀರಿ? ದಲಿತರನ್ನ ಕಡೆಗಣಿಸ್ತಾ ಇದೆಯಾ ಹಾಗಾದ್ರೆ ಈ ಸರ್ಕಾರ?
ಅಹಿಂದ ನಾಯಕರು ಮಾನ್ಯ ಸಿದ್ದರಾಮಯ್ಯನವರು ಅಲ್ಪಸಂಖ್ಯಾತ, ಹಿಂದುಳಿದ ವರ್ಗ, ದಲಿತ ಅಂಥೇಳಿ ಹಣೆಪಟ್ಟಿ ಕಟ್ಕೊಂಡಂಥ ಸಿದ್ದರಾಮಯ್ಯನವರು, ಅವರ ಉದ್ಧಾರಕ್ಕೋಸ್ಕರ ನಾನು ಜನ್ಮ ತಾಳಿದ್ದೀನಿ ಅಂತೇಳಿ ಹೇಳುವಂಥ ಸಿದ್ದರಾಮಯ್ಯನವರಿಗೆ ಇದೆಲ್ಲ ಕಾಣಿಸ್ತಾ ಇಲ್ವಾ? ಹಾಗಾದ್ರೆ ಸರ್ಕಾರದಿಂದ ಬೇಕಾಬಿಟ್ಟಿ ಜಾತಿ ಜನಗಣತಿ ಮಾಡ್ತಾ ಇದ್ದೀರಲ್ಲ, ಇದರಿಂದ ಏನು ಪ್ರಯೋಜನ, ಏನು ಮಾಡೋದಕ್ಕೆ ಹೊರಟಿದ್ದೀರಿ? ನಿಮ್ಮ ಮೂಲ ಉದ್ದೇಶ ಇದರಲ್ಲಿ ಸಾಕಾರ ಆಗುತ್ತಾ ಮುಖ್ಯಮಂತ್ರಿಗಳೇ?